ನೋಡಿ, ಇದರಿಂದ ಏನೂ ಕಾಣಿಸಲಾಗ್ಯದ. ವೆದರ್ ಮಾತ್ರ ಅಲ್ಟಿಮೇಟ್. ಈ ವೆದರ್ ಸಲಂದೆ ಆಲ್ಮೋಸ್ಟ್. ಸೊ ಆ ಬ್ರಿಡ್ಜ್ ಮೇಲೆ ನಿಂದಿರಿಸಿ ಒಂದು ಡ್ರೋನ್ ಶೂಟ್ ಹಾರಿಸ್ಬೇಕಂತೇಳಿ ಡ್ರೋನ್ ರೆಡಿ ಮಾಡಿದ್ದೆವು. ನಾಡು ಏನು ಮಾಡತ್ತದೆ ನಮ್ಮ ನಾಡೋಗ ಆ್ಯಕ್ಚುಲಿ ಪೊಲೀಸರು ಮೊಬೈಲ್ ಕೊಡ್ಲಾರ ಭಾಳ ಬೆಟ್ರ್ ಮಾಡ್ಯಾರ ಅಂತಿನ. ರೂಮಿಗೆ ಹೋಗಿ ಹಾಂ, ಕಲಬುರಗಿ ಕಲಬುರಗಿ ನೋಡ್ರಿ.
ಮತ್ತನ್ರಿ ಪಲ್ಯ.
ನಮ್ಮ ಭಾಷೆ ನೋಡ್ರೆ ಸಾಕು, ಊರು ಯಾವ ವರ್ಷ ಕೇಳ್ತಾರ ಅನ್ನೋರು ಇವರು. ಗುಡ್ ಮುಂಜಾನೆ. ಸೊ ಇವತ್ತು ನಾವೊಂದು ಮೂರನೇ ದಿನ ಇವತ್ತ. ಸೊ ಈಗ ಧರ್ಮಸ್ಥಳ ರೂಮ್ ಚೆಕ್ಔಟ್ ಮಾಡ್ಕೊಂಡು ಅಣ್ಣ ಬರೋಣ ಇಡ್ತಾನೆ ಬೇಕ್ರಿ. ಇವರೇ ಸೊ it ಸೋರಿಸ್ತಾರೆ ಹೇಳ್ಬಾರ್ದು.
ರೋಟ್ರ ತಿರ್ಗರು ಮತ್ತೆ ನೀ ರೆಡಿ ಎಲ್ಲರೂ ಹಿಂಗ.
ಏ ಲಾಡು ಎಡ್ ಸೋರಿಸ್ತೀರಿ ಏನು ಹೆಣ್ಮಕ್ಳು ಸೋರಿಸ್ದಂಗ?
ಏ, ನೀವ್ ಹಿಂಗ ನೀವು ರೆಡಿ ಆದ್ರೆ ಹಂಗ ಅವನ್ ಕೈ ನಡಗ್ತಾವ.
ಕೈ ನಡುಗ ಕೈಲೇ ಕೈ ನಾಡು ಕೈ ನಡುಗ್ತ ಅಂತ. ಸರ್ ನಿಮ್ಮ ಬ್ಯಾಗ್ ರೀ ತೊಂಬರ ತೊಂಬರೋ. ಇಲ್ಲಿ ನಾಷ್ಟ ಗೀಷ್ಟ ಮುಗಿಸ್ಕೊಂಡು ನಾವು ಕಟೀಲು ದುರ್ಗಾ ಪರಮೇಶ್ವರ ಹೋಗ್ಬೇಕು, ಅಲ್ಲಿಂದ ಕೊರಗಜ್ಜ ಹೋಗ್ಬೇಕು. ಸೊ ಅಲ್ಲಿಂದ ಸೀದಾ ಮತ್ತೆ ಮಡಿಕೇರಿ ರಿಟರ್ನ್ ಆಗ್ಬೇಕು. ನೋಡಮ್ಮರ್ರಿ ಎಷ್ಟೊತ್ತ ಏನು ಸುದ್ದಿ ಅಂತೇಳಿ. ಇವೆಲ್ಲ ಡಿಲಕ್ಸ್ ರೂಮ್ ನೋಡ್ರಿ ಇವೆಲ್ಲ. ಈ ಸೈಡ್ ನಾವು ಹೊಸ ಡಿಲಕ್ಸ್ ರೂಮ. ಮಳೆ ಒಂದು ಹೊಂಟದ, ಅಜ್ಜಿ ಜಗ್ಗಿ ಹೊಂಟದ ಮಳೆ. ಮಳೆ ಸೌಂಡ್ ನೋಡ್ರಿ ಹಂಗದ. ಸೊ ಈಗ ಚೆಕ್ಔಟ್ ಮಾಡುತ್ತೆ. ಆ್ಯಕ್ಚುಲಿ ಡೆಪಾಸಿಟ್ ಇಟ್ಕೊಂಡಿರ್ತಾರೆ ಅವ್ರು. ಆ್ಯಕ್ಚುಲಿ ಒಂದು ಡಿಲಕ್ಸ್ ರೂಮಿಗೆ 1200. ಸೊ 1500 ರೂಪಾಯಿ ಇಟ್ಕೊಂಡಿರ್ತಾರೆ. ಅದ್ರಾಗ ವಾಪಸ್ 300 ರೂಪಾಯಿ ಕೊಡ್ತಾರೆ. ಸೊ ಅವು ತೊಗೊಂಡು ಪಾರ್ಕಿಂಗ್ ಗಿರ್ಕಿಂಗ್ ಜಬರ್ದಸ್ತ. ಬಟ್ ಇಲ್ಲಿ ಮಳೆ ಒಂದು ನಿಂತದಲ್ಲ ಆ ಕಡೆ ಮಾಡ್ರಣ. ಪಾರ್ಕಿಂಗ್ ಇಲ್ಲದ ಇಲ್ಲಿ ತಂದು ಹಚ್ಚಿ ಇಲ್ಲಿ ಅಲ್ಲೇ ನಾಷ್ಟ ಮುಗಿಸ್ಕೊಂಡು ಇಲ್ಲಿ ಅನ್ನಪೂರ್ಣೇಶ್ವರದಾಗ ನಾಷ್ಟ ಮುಗಿಸ್ಕೊಂಡು ಹೋಗ್ಬೇಕು. ಬರ್ತಾ ಬರ್ರಿ ಹೋಗೋಣ, ಬರ್ತಾ ಬರ್ರಿ, ಬರ್ಲಿ ಬರ್ಲಿ ಬರ್ತಾ ಬರೋಣ. ಯಾವ ನಮ್ಮ ಹಚ್ಚೋಗ್ಯಾನವ ಹ್ಯಾಂಗೆ ಹಚ್ತಾರ ನೋ ಏನು ಸುದ್ದಿ ಮಾಡಿ ನೋಡ. ರೋಡ್ ರೋಡ್ ಮ್ಯಾಗ ಹಚ್ಕೆ ಹೋಗ್ಯಾರ ಅವ್ರು. ಹೋಗೋರು ಹಂಗೆ ಹೋಗ್ಬೇಕಂತ ಹಿಂಗೆ ರೋಡ್ ರೋಡ್ ಹಾಕ್ತಾರೆ. ಸ್ವಲ್ಪನೂ ಕಾಮನ್ ಸೆನ್ಸ್ ಬರ್ಲಾರ್ದಂಥವ್ರು ಏನೋ ಅಂತಾರಲ್ಲ, ಕಲ್ತು ಇಷ್ಟೆಲ್ಲ ಹುಷಾರಿದ್ದು ಹಚ್ಚ ಹೋಗೋದು. ಯಾರೇ ಬರ್ಕೊಂಡು ಹೋದ್ರೆ ಕುಣಾತವ್ರಿ ಸೀದಾ. ಇನ್ನೊಂದೇನಪ್ಪ, ಪಾರ್ಕಿಂಗ್ ಇಲ್ಲಿ ಭಾರಿ ಇದೆ ಒಳಗೆ, ಗಾಡಿನೇ ತಗೊಲಿಲ್ಲ ಆ ಥರ ಪಾರ್ಕಿಂಗ್ ಅದಾಗ. ಫುಲ್ ಇನ್ನ ಕೆಲಸ ನಡೆದ ಇಲ್ಲ ಮ್ಯಾಗ. ಈ ಹೊಸ ಬಿಲ್ಡಿಂಗ್ ಇದು, ಇಲ್ಲೂ ರೂಮಿಂದು ಹೊಸದ ಇದು. ಹಂಗಾಗಿ ಇಲ್ಲಿ ಫುಲ್ ಕೆಲಸ. ನಮ್ಮ ರೂಮ್ ಇಳಿದ್ರ ಪ್ಲೇ ಲಿಫ್ಟ್ ಇಳಿದ್ರ ಪ್ಲೇ ಇಲ್ಲೇ ನಮ್ಮ ಕಾರ್ ಪಾರ್ಕಿಂಗ್. ನೋಡ್ರಿ. ಹಾಗೆ ಬರ್ರಿ, ಈಗ ಕಾರ್ ಇದೆ ಲಗೇಜ್ ಹಾಕೊಂಡು ನಾಷ್ಟ. ಸೊ ಇಲ್ಲಿ ಅನ್ನಪೂರ್ಣೇಶ್ವರಿ ಶುದ್ಧ ಸಸ್ಯಾಹಾರಿ ಇಲ್ಲೇ ನಮ್ಮ ರೂಮ್ ಇತ್ತು. ಅಲ್ಲೇ ನಾಷ್ಟ ಮುಗಿಸ್ಕೊಂಡು ಈಗ ಇಲ್ಲಿಂದ ನಾವು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು. ಯಕ್ಷಗಾನ ಮನುಷ್ಯ
ಮತ್ತೆ ನಾಷ್ಟ ಮೊದಲು ಆರ್ಡರ್ ಮಾಡಿ.
ನಾಷ್ಟಾ ಹೇಳ್ರಿ, ಏನ್ ಮಾಡತ್ತೀರಿ ಸರ್?
ನೀ ಏನ್ ಬೇಕು?
ಏನದಾರ?
ನಾ ಹೇಳ್ತೀನಿ ಹೇಳ, ಬಾಯಲ್ಲಿ ತೆಗೀನಿ.
ಒಂದು ಮಸಾಲೆ ದೋಸೆ.
ಮತ್ತೆ ಸೆಟ್ ದೋಸೆ, ಮಸಾಲೆ ದೋಸೆ.
ಅವಲಕ್ಕಿ ಅದ ರೀ, ಅವಲಕ್ಕಿ ಕೊಡ್ರಿ ಹಂಗ.
ಹಾಂ, ಅದ ರೀ. ಹಾಂ, ಅವಲಕ್ಕಿ ಅಂತ.
ಸೆಟ್ ದೋಸೆ, ಮೊದಲ ದೋಸೆ, ಅವಲಕ್ಕಿ, ಮೊಸರು, ಕೇಸರಿ ಬಾತು. ಇಲ್ಲಿ ನೋಡು, ಎರಡು ಅವಲಕ್ಕಿ ಮೊಸರು ತೊಗೊಂಡಿದ್ದೆವು. ಸೊ ಕನ್ಫ್ಯೂಸ್ ಆಗಿ ಎಕ್ಸ್ಟ್ರಾ ಒಂದು ತೊಗೊಂಡಿದ್ದೆ, ಯಾಕೆ ಬೇರೆ ತಗೊಂಡು ಒಂದು ಕೇಸರಿ ಭಾತ. ಸೊ ಅವರೆಲ್ಲ ಮಸಾಲೆ ದೋಸೆ, ಇಡ್ಲಿ ವಡ ಏನೋ ಹೇಳ್ಯಾರ. ಸೊ ಅವಲಕ್ಕಿ ಅಂತರ ಸುಮ್ಮಿಲ್ ಬಂದು ಟೇಸ್ಟ್ ಮಾಡ್ಬೇಕಂತ. ಟೇಸ್ಟ್ ನಿನ್ನ ರಾತ್ರಿ ತಿಂದೀನಿ, ಇವತ್ತು ಬೆಸ್ಟ್ ಅನ್ನಿಸ್ತು, ಸಲ ಅನ್ನಿಸ್ತು. ನಿನ್ನ ರಾತ್ರಿ ಮತ್ತೆ ಸರ್ ಈಗ ನೋಡ್ಬೇಕು, ಕಡಕ್ ಅನ್ನಿಸ್ತವ್ರಿ ಈಗ. ಸೊ ಅಂತೂ ನಾಷ್ಟ ಮಾಡಿದೆ ಫಸ್ಟ್ ಕ್ಲಾಸ್. ನಾಷ್ಟ ಹೆಂಗೈತ್ರಿ ಅಣ್ಣ? ಕರೆಕ್ಟ್ ಐತ್ರಿ, ಚಲೋ ಐತ್ರಿ.
ಚಲೋ ಐತ್ರಿ.
ನಮ್ಮ ಸರ್ ಒಂದು ಅವಲಕ್ಕಿ ಒಂದೇ ಕಪಾಸ್ತು. ಇಲ್ಲ ಸರ್, ಅವಲಕ್ಕಿ ಚಲೋ ಐತ್ರಿ, ಬಟ್ ಅವಲಕ್ಕಿ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಅದ ರೀ.
ಅದೇ ತಿಂತಿದ್ದೇವ್ರಿ ಮೊದಲ.
ಇಲ್ಲಿ ಸ್ವಲ್ಪ ಅವಲಕ್ಕಿ ಡಿಫ್ರೆಂಟೇ ಮಾಡ್ಯಾರ ಅವ್ರಿ. ನಾಷ್ಟ ಆಯ್ತು, ಸೀದಾ ಇಲ್ಲಿಂದ ಹೋಗ್ತೀರಣ್ಣ ಗಾಡಿ ರೀ?
ನೀವು ಹೆಂಗಂತ
ಹೋಗ್ತೀರಾ ರೀ?
ತೊಗೊಂಡ್ರೆ ತೋತಿಲ್ಲ.
ಮತ್ತೆ ತೊಗೊಬರ್ರಿ, ತೊಗೊಬರ್ರಿ. ಸುಳ್ಯ ರೂಟ್ ಮತ್ತೆ ಸೇಮ್ ಕುಕ್ಕೆ ಹೋಗ್ಬೇಕು ಏನು ಸರ್? ಕುಕ್ಕೆ ರೊಟ್ಟಿ ಸರ್, ಕುಕ್ಕೆ ರೊಟ್ಟಿ ಹೋಗಿ ಕುಕ್ಕೆಲ್ಲಿಂದ ಸುಳ್ಯ ಹೋಗ್ಬೇಕು ರೀ. ನಾವು ಕಟೀಲು ದುರ್ಗಾ ಪರಮೇಶ್ವರ ಹೋಗ್ಬೇಕಾದ್ರೆ ಅಲ್ಲೊಂದು ಬ್ರಿಡ್ಜ್ ಹತ್ತು, ಯಾವುದು ಮೂಡುಬಿದ್ರಿ ಅಂತೇಳಿ ಒಂದು ಊರದ. ಸೊ ಆ ಮೂಡುಬಿದ್ರಿ ಆಗ ಮುಂದೊಂದು ಬ್ರಿಡ್ಜ್ ಬರ್ತಾ ಮೂಡುಬಿದ್ರಿ ಊರಾಗನ. ಸೊ ಆ ಬ್ರಿಡ್ಜ್ ಮೇಲೆ ನಿಂದಿರಿಸಿ ಒಂದು ಡ್ರೋನ್ ಶೂಟ್ ಹಾರಿಸ್ಬೇಕಂತೇಳಿ ಡ್ರೋನ್ ರೆಡಿ ಮಾಡಿದೆವು. ಸೊ ಬರ್ರಿ, ಡ್ರೋನ್ ವ್ಯೂ ಹೆಂಗದ ಕಾಣಿಸ್ತಾರೆ ನೋಡೋಣ ಬರ್ರಿ. ಸೊ ಒಂದು ಡ್ರೋನ್ ಹಾರಿಸ್ತೀವಲ್ಲ ಅಂತೂ ಇಂತೂ ತಂದಿದ್ದಕ್ಕೆ ಡ್ರೋನ್ ಹಾರಿಸ್ತೀವಿ ಆತ. ಯಾಕಂದ್ರೆ ಮಳಿ ಅಂತ ಹಾರಿಸ್ತೀವಿ, 2 ದಿನ ಆಯ್ತು ನೋಡಿರ್ತೀವಿ.
ಅಲ್ಲಿ ಮಳೆ ಇದ್ದಿದ್ದಿಲ್ಲ ಅಂದ್ರೆ ಅಲ್ಲೂ ಹರ್ಸಂಬ್ರಿ.
ಹಾಂ, ಅಲ್ಲಿ ಗುಡಿ ಮೇಲೆ ಇಲ್ರಿ, ಗುಡಿ ಮ್ಯಾಗ ಹಾರ್ಸ ಅಲ್ಲಿ ಹಾರ್ಸ ಮಾಡ ಭಾರಿ ಕಾಣ್ತಾರ, ಯಾಕಂದ್ರೆ ನದಿ ಗುಡಿಯಾಗಿಂದ ಹೋಗ್ತಾರೆ.
ಹಾ, ಪೂರ ಸುತ್ತ ಗುಡಿ ನೀರ.
ಸೊ ನಮ್ಮ ಪ್ರದೀಪ್ ಅವ್ರು ಡ್ರೋನ್ ಹಾರ್ಸಮ್ಮ ಅಂತಂದ್ರೆ ಅವರೇ ಇವತ್ತು ನಿಂದಿರಿಸಿ ನೆನಪು ಮಾಡಿ ಹಾರಿಸ್ದೇವು ಡ್ರೋನ. ಫಸ್ಟ್ ಕ್ಲಾಸ್ ಬಂದ ವ್ಯೂ ಮಾತ್ರ ಹಾಕಿರ್ತೀನಿ ನೋಡ್ರಿ. ನಾಡು ಏನು ಮಾಡತ್ತಿದೆ ನಮ್ಮ ನಾಡಾಗ ಆ್ಯಕ್ಚುಲಿ ಪೊಲೀಸರು ಮೊಬೈಲ್ ಕೊಡ್ಲಾರ ಭಾಳ ಬೆಟ್ರ್ ಮಾಡ್ಯಾರ ಅಂತಿನ. ಈಗ ಬೇರೆ ಡೂಪ್ಲಿಕೇಟ್ ಫೋನ್ ತೊಗೊಂಡೇ ಇಷ್ಟು ಬಿಜಿ ಆಗ್ಯಾನ ಅದೇ ಅಂತೀನಿ. ಅವ್ರು ಕೊಡ್ಲಾರ್ದೆ ಚಲೋ ಮಾಡ್ರ ಫೋನ್ ಇದು ಯಾವ್ದೋ ತಂದಾನ್ರಿ ಚೈನಾ.
ಏ ಮತ್ತೆ ಒನ್ ಪ್ಲಸ್ ಏಟ್ ಅದ.
ಅದು ಚೈನಾನೇ ಅದ, ಅದು ಒನ್ ಪ್ಲಸ್ ಚೈನಾನೇ.
ನಡೀತಪ್ಪ, ಮತ್ತೆ ನೀವೆಲ್ಲ ಸೌಕರ್ಯ ಇದೀರಿ. ನಾವ್ ಬಡವ್ರು, ನೀವು ಕೊಡೋರು, ನಾವ್ ಆಡೋರು.
ನೋಡ್ರಿ ಸರ್, ಯಾವ ಮಾಡ್ತೀರಿ ಈ ಕಡೆ ಬರೋದು?
ದೇವ್ರಿಗೆ ಹೊಂಟಿವ ಅಂತಂದ್ರ ನಾವ ಏನ್ರಿ ಇದು ಅಶ್ಲೀಲ ಮಾತಾಡ್ತಾನ ಅವ್ನು.
ಹಾ ರೀ, ಏನ್ ಸರ್ ಏನೇ ರೀ
ಇಲ್ಲ ಹೇಳಿಸ್ರ ನೀ.
ನಾ ಇಳಿತೀನಿ ನಿಂದ್ರಿ, ಇಳಿತೀನಿ ನಿಂದ್ರಿ, ನಾ ಇಳಿತೀನಿ.
ಇಳಿ ಬಿಡು.
ಇಳಿಸ್ಬಿಡ್ತೇನೆ. ಸೊ ಈಗ ಕಟೀಲು ದುರ್ಗಾ ಪರಮೇಶ್ವರಿ ಬಂದೆವು. ಸೊ ದೇವಸ್ಥಾನ ಇದು, ದೇವಸ್ಥಾನ ಗುಡಿ ಇಲ್ಲಿ ನೋಡ್ರಿ. ಈ ನದಿ ಅನ್ನೋದಲ್ಲ, ಗುಡಿ ಏನೋ ಕಾಣ್ತಲ್ಲ, ಗುಡಿ ಒಳಗಿಂದ ಹೋಗ್ತದ. ಅಲ್ಲೇ ಕಾಣುತ್ತ ಬ್ರಿಡ್ಜ್. ಸೊ ಆ ಗುಡಿ ಇದು ಏನಂದ್ರೆ ಗುಡಿ ಸುತ್ತ ನೀರು ಅದ ಅದು. ಆ ಗುಡಿ ಹೋಗ್ಬೇಕಾದ್ರೆ ಫ್ಲೈಓವರ್ ಮ್ಯಾಗಿಂದ ಹೋಗ್ಬೇಕು. ಫುಲ್ ನೋಡ್ರಿ ನೀರು ಹಂಗೆ ಹೊಂಟದ ನದಿ, ಫುಲ್ ಹೆವಿ ನೀರಿನ ತಮಾಷವ. ಸೊ ನೋಡ್ರಿ ಈಗ ಚಪ್ಪಲ್ ಚಪ್ಪ ಬಿಡ ಏ ನಾಡು ಇಲ್ಲೇ. ಸೊ ಇಲ್ಲೊಬ್ಬರಿಗೆ ನಮ್ಮ ಸರ್ ಫೋನ್ ಹಚ್ಚಿ ಇಟ್ರಲ್ಲ, ಸೊ ಅವರು ದರ್ಶನ ಮಾಡ್ಸೋಕೆ ಕರ್ಕೊಂಡ್ ಹೊಂಟ್ರ ಈಗ. ಮೇನ್ ಎಂಟ್ರಿ ನಿಂದ್ರ ಸರ್ ಬರಲ್ಲ.
Camera off.
Off.
A few moments later.
Camera ಬಿಟ್ಟಿದ್ದಿಲ್ಲ, camera ಇಲ್ಲೇ ಇಟ್ಟು ಹೋಗಿದ್ದು. ಅದಕ್ಕೆ ದರ್ಶನ ಗಿರ್ಶನ ಮಾಡಿ ದಾಸೋಹ ಹೋಗಿ ಊಟ ಮಾಡಿ ಸೊ ಬಂದೆವು ಈಗ. ಸೊ ಅಲ್ಲಿ ಪಾರ್ಕಿಂಗ್ ಹಚ್ಚಿದಾರೆ, ಅಲ್ಲೇ ಬಂದು ಸ್ವಲ್ಪ ಇವತ್ತು ಇಲ್ಲಿ ಬಿಸಿಲ ಈ ಸೈಡ. ಅದಕ್ಕೆ ಒಂದು ಇದು ಕಡೆ ಹೊಂಟಿದೆ. ಎಲ್ಲಿಗೆ ಹೋಗ್ಬೇಕಂದ್ರೆ ಇನ್ನೊಂದು ಕೊರಗಜ್ಜ ಟೆಂಪಲ್ ಹತ್ತದ. ಸೊ ಆ ಕೊರಗಜ್ಜ ಟೆಂಪಲ್ ಹೋಗ್ಬೇಕಂತೇಳಿ ಹೊಂಟಿದ್ದೇವೆ ಈಗ.
ಇಲ್ಲೇನ್ರಿ?
ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಂದ ಕೊರಗಜ್ಜ ಹೊಂಟಿದ್ದೆವು.
ಹಾ, ಅದೇ ಒಂದು ಮತ್ತೆ ತೊಳಿಲಕ್ಕ.
ತೊಳೆದಿಲ್ರಿ ಹತ್ರ.
ಕೊರಗಜ್ಜ ಯಾವ ಊರು ಸರ್ ಅದ ರೀ?
ಯಾವುದು? ಬೋಲಾರ್.
ಬೋಲಾರ್. ಬೋಲಾರ್ ಕೊರಗಜ್ಜ ಟೆಂಪಲ್ಗೆ ಹೊಂಟಿದ್ದೆವು. ಕೊರಗಜ್ಜ ಟೆಂಪಲಿಗೆ ಫಸ್ಟ್ ಟೈಮ್ ಹೊಂಟಿದ್ದೇವೆ ನಾವು. ಅಲ್ಲಿ ಏನದ ಹೆಂಗದ ನೋಡ್ಬೇಕು ಮತ್ತೆ ಬರ್ರಿ. ಸರ್ ನೀವು ಹೋಗಿರಿ ಫಸ್ಟ್ ಟೈಮ್ ರೀ ನೀವು?
ನಾ ಫಸ್ಟ್ ಟೈಮ್ ರೀ.
ಅಣ್ಣ
ಭಾಳ
ನೀವು ಫಸ್ಟ್ ಟೈಮ್
ಇಲ್ಲಿ ಅದ ನೋಡ್ರಿ, ಅದು ಗುಡಿ ಇಲ್ಲಿ ಅದ ನೋಡ್ರಿ.
ದಿನದಿಂದ.
ಇಲ್ಲಿಗೆ ಪುರಾಣ ಕದೂರ್ ಅಲ್ಲಿ ಮ್ಯಾಗ ಏರಿದ್ರಿ.
ಭಾಳ ಭಾಳ ದಿನದಿಂದ ವಸಿತ್ತು ಕೊರಗಜ್ಜ ಟೆಂಪಲ್ ಹೋಗ್ಬೇಕು.
ನಾನು ಕೊರಗಜ್ಜ ಟೆಂಪಲ್ ಹೋಗಿಲ್ರಿ ಸರ್, ಫಸ್ಟ್ ಟೈಮ್ ಇದೇ ಹೊಂಟೀನಿ ರೀ ಕೊರಗಜ್ಜ ಟೆಂಪಲ್. ಇಲ್ಲಿ ಎಲ್ಲರೂ ನಮ್ಮ ನಾಡೂರೇ ಹೋದ್ರು ಮಕ್ಕಳು ಹೋಗಿರ್ತಿದ್ದೇವೆ ಸಣ್ಣ ಇದ್ದಾಗ ರೀ.
ಇಲ್ಲವ, ಏಳನೇ ಇದ್ದಾಗ.
ಮಿನಿಸ್ಟ್ರ್ ಗಿನಿಸ್ಟ್ರ್ ಇದ್ರಲ್ರಿ ಅಲ್ಲ?
ಇಲ್ಲ, 2018ನಾಗ DC ಇದನ್ಲ.
ಹಾಂ ಸರ್.
ಡಮ್ಮಿ ಕ್ಯಾಂಡಿಡೇಟ್.
ಅವ ಡಮ್ಮಿ ಕ್ಯಾಂಡ್ರಿ ಅವ
ಅವಾಗ ಹೋಗಿದ್ದು.
ಇಲ್ಲ, ಹೋಗಿಲ್ರಿ ನಾ.
ಹೋಗಿಲ್ಲ.
ಅವಾಗ ಹೋಗ್ಬೇಕಂತ ಡಿಸೈಡ್ ಮಾಡಿನಂತ ಈಗ ಹೊಂಟ.
ಇಲ್ಲ, ನಮ್ಮ ಫ್ಯಾಮಿಲಿ ಬೇಡ ಅಂತ್ರಿ ಅವಾಗ, ಅದಕ್ಕೆ ಬೆಟರ್ ನಾ.
ನಿನಗೆ ಕರ್ರ ಕಟ್ಟೋರೆಲ್ಲ ತೋರ್ಸಿ ನೀವು ಹೋಗೋರ್ಲ, ನೀವು ಮತ್ತೆ ನಿಮ್ಮ ಫ್ಯಾಮಿಲಿ ಬೇರೆ ನಿಮ್ಮ ಮಕ್ಕಕ್ಕ.
ಫ್ಯಾಮಿಲಿ ಬೇಕೆ.
ಯಾಕಂದ್ರೆ ಇವನೇ ಎಲ್ಲಿರ್ತಾನೋ ಎಲ್ಲಿರ್ತಾನ ಗೊತ್ತಿಲ್ಲ, ಏನ್ ಫ್ಯಾಮಿಲಿ ಕರ್ಕೊಂಡು ಏನ್ ಮಾಡ್ತಾನೋ ಏನ್ ಸುದ್ದಿ. ಮತ್ತೆ ಕೊರಗಜ್ಜ ಟೆಂಪಲ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕೆ ಮಂಗ್ಳೂರ್ ಕರ್ಕೊಂಡ್ ಬಂದ್ರು.
ಮಂಗ್ಳೂರ್ನಾಗ ಅದ ರೀ ಕೊರಗಜ್ಜ.
ಮಂಗ್ಳೂರಾಗ ಅದ ಇಲ್ಲ ಸರ್, ಮಂಗ್ಳೂರ್ ಸಿಟಿ ಕರ್ಕೊಂಡ್ ಬಂದ್ರಲ್ರಿ.
ಹಾ.
ನಾ ಎಲ್ಲಿ ದೇವಸ್ಥಾನ ಕರ್ಕೊಂಡ್ ಹೋಗ್ತಾರ, ಕಾಡ್ನಾಗದ ಹಿಂಗದ ನಂದು ಮೈಂಡ್ನಾಗ ಅದು ಇಮೇಜಿನೇ ಬೇರೆ ಐತ್ರಿ.
ಏ ಇಲ್ಲ.
ಇಲ್ಲಿ ನೋಡ್ತೀನಿ ಮಂಗ್ಳೂರ್ ಸಿಟಿ ಬಂದೆವು. ಈ ಮಂಗ್ಳೂರ್ ಸಿಟಿ ಬರ್ನ ಬೀಚ್ಗಳು ಸನಿ ಬರ್ತಾರ ಇಲ್ಲಿ ಈಗ.
ಆಯ್ತು, ಪೆಣಂಬೂರ್ ಬೀಚ್ ಕರ್ಕೊಂಡು.
ಪ್ರದೀಪ್ ಅಣ್ಣವ್ರು ಖುಷಿ ಆಗ್ಯಾರ ಬೀಚ್ ಸನಿ ಬರ್ನ.
ಎಲ್ಲಿ ಆ ಬಿಸಿಲು ಬಕ್ಕಳ ಅದ ರೀ ಇದು.
ಸೊ ಈಗ ನಾವು ಕೊರಗಜ್ಜ ಟೆಂಪಲ್ ಬಂದಿರಿ. ಕೊರಗಜ್ಜ ಟೆಂಪಲ್ ಅಂದ್ರೆ ಇಲ್ಲಿ ಸುತ್ತಮುತ್ತ ಹೊಡೆದು ಮ್ಯಾಪ್ ಹಾಕಿದ್ರಂದ್ರೆ ಒಂದು 100 ಕೊರಗಜ್ಜ ಟೆಂಪಲ್ ಸಿಗ್ತಾವ. ಮೇನ್ ಟೆಂಪಲ್ ಇದೆ ಆದಿಶಕ್ತಿ ಸ್ಥಳ ಅಂತೇಳಿ ಮೇನ್ ಮೂಲತಃ ಸ್ಥಳ ಇದ್ದು ಕೊರಗಜ್ಜ ಟೆಂಪಲ್ ಬಂದ್ವಿ. ಎಲ್ಲಪ್ಪ ಅಂದ್ರೆ ಕತ್ತೂರು, ಮಂಗಳೂರದ ಕತ್ತೂರು, ಮಂಗಳೂರು 12 ಕಿಲೋಮೀಟ್ರದ ಕೊರಗಜ್ಜ ಟೆಂಪಲ್. ನಾವು ಫಸ್ಟ್ ಟೈಮ್ ಬಂದಿದ್ದು ನೋಡ್ರಿ. ಆದಿ ಸ್ಥಳ ಸ್ವಾಮಿ ಕೊರಗಜ್ಜ ಕುತ್ತಾರ ಅಂತೇಳಿ ಆ್ಯಕ್ಚುಲಿ ಮಂಗಳೂರಿನಾಗೆ. ಇಲ್ಲೇನೋ ಕೂಡಕ್ಕದ ಫಸ್ಟ್ ಟೈಮ್ ಬಂದೀವಿ. ಇಲ್ಲಿ ಆಚಾರ ವಿಚಾರಗಳು ಗೊತ್ತಿಲ್ಲ ನಮಗೆ. ಈ ಕೊರಗಜ್ಜ ಟೆಂಪಲ್ ಹೆಂಗೆ ಮಾಡೋದು, ಇಲ್ಲಿ ಏನಂದದ ಎಲ್ಲ ಕುರ್ಚಿ ಗಿರ್ಚಿ ಹಾಕೋತಾರ. ಕೈ ಕೈ ಕಾಲು ತೊಳೆದು ಒಳಗೆ ಬರತ್ತ. ಹಾಂ, ಫುಲ್ ಬೋರ್ಡ್ ಹಾಕ್ಯಾರ ಎಲ್ಲ ಕಡೆಗೆ. ಹಂಗೆ ಬೋರ್ಡ್ ಹಾಕಿ ನಾನು ಬಿಟ್ರೆ ನೀರಿಗೆ ನೀರು ಕಮ್ಮಿ ಇಲ್ಲ. ನೀರಿಗೆ ನಂಜಪ್ಲೆ ಲಂಬಲಿಪ್ಲೆ ನೀರು ಹಾಳತ್ತಾವ ಅನ್ನೋದಿಲ್ಲ, ಏನಿಲ್ಲ. ಯಾಕಂದ್ರೆ ಚಂತನ ನೀರಿಲ್ಲಿ ಬಲ್ಯಾಕ. ಆದಿಸ್ಥಳ ಸ್ವಾಮಿ ಕೊರಗಜ್ಜ. ಸೊ ಇಲ್ಲೇ ಒಂದು ಬಾಜುದ ದೇವಸ್ಥಾನ ಬೆರ್ಮರ್ ಎಳ್ಮರ್ ಮಳಿ ಒಂದು ಫುಲ್ ಮಳಿ ಇಂಥ. ಸೊ ಬೆರ್ಮರ್ ಎಳ್ವರ್ ಸೀರೆಗಳು ಮತ್ತು ಕುಮಾರ. ಏನು ಸರ್, ಕುಮಾರ ದಾರ ಸಿರಿ ಸಾಮು ಹಬ್ಬಗ ದಾರಗ ಸೊನ್ನೆ ಗಿಂಡೆ ನಂದಿ ಕೋನ. ಇಲ್ಲಿ ಆಚಾರ ವಿಚಾರಗಳನ್ನೇ ಡಿಫ್ರೆಂಟ್ ಅದ. ನಮ್ಮ ಕಡೆನೇ ಬೇರೆ ಅದ, ಇವ್ರ ಕಡೆನೇ ಬೇರೆ ಅದ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಬಿದಿರಿನ ಕಟ್ಟಿಗೆ ದೇವಸ್ಥಾನ ಅದ. ಬಟ್ ಕಟ್ಟುತ್ತಾರ ಅಂದ್ರೆ ದೇವಸ್ಥಾನಗಳು ಆದ್ರೂ ಬೇರೆ ಬೇರೆ. ಎಳೆಯರ ಸೀರೆಗಳ ಕುಮಾರ ಮತ್ತು ನಂದಿಕೋಣ. ಸೊ ಈ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಮೇನ್ ಮೂಲದ ಕಾರಣ ಅಂದ್ರೆ ಕಾಂತಾರ ಮೂವಿ. ಆ ಮೂವಿಲಿಂದ ಎಲ್ಲರಿಗೂ ಕೊರಗಜ್ಜ ಟೆಂಪಲ್ ಏನು ಏನು ಸುದ್ದಿ ಅಂತ ಎಲ್ಲರಿಗೂ ಗೊತ್ತಾಗ್ಯದ. ಸೊ ಎರಡು ದರ್ಶನ ಮಾಡಿದೆವು. ಮೇನ್ ಅಂದ್ರೆ ಅಲ್ಲ ಕಾಣುತ್ತೆ ನೋಡ್ರಿ ಕೊರಗಜ್ಜ ಟೆಂಪಲ್. ಸೊ ಅದು ಮೇನ್.
ಈ ದೇವಸ್ಥಾನ ಕೊರಗಜ್ಜ ಗುಳಿಗ ದೇವಸ್ಥಾನ ಅಂತೇಳಿ ಎರಡು ಮೂರ್ತಿ ಇಲ್ಲಿ. ಸೊ ಇನ್ನೊಂದು ಹೇಳ್ಬೇಕಂದ್ರೆ ಈ ದೇವರಿಗೆ ಯಾವುದೇ ಥರ ಗರ್ಭಗುಡಿ ಕಟ್ಟುವಂತಿಲ್ಲ. ಗರ್ಭಗುಡಿ ಈ ದೇವಸ್ಥಾನ ಕೊರಗಜ್ಜ ಸ್ವಾಮಿ ಏನಾರಲ್ಲ ಅಜ್ಜನವರು, ಅವರು ಸಿಂಪಲ್ ಅಂತ ಅದಕ್ಕೆ ಈ ಬಿದಿರಿನ ಛತ್ರದಾಗೆ ಇರ್ತಾರಂತವ್ರು. ಸೊ ಇಲ್ಲಿ ನೋಡ್ರಿ, ದೇವ್ರಿಗೆ ಏನು ಪ್ರಸಾದ ಕೊಡ್ತಾರಪ್ಪ ಅಂದ್ರೆ ಚಕ್ಲಿ ಮತ್ತು ಎಣ್ಣೆ ದಾರು, ಸೊ ಇವೆಲ್ಲ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ ದೇವ್ರಿಗೆ ಅದೇ ಅಂತೇಳಿ. ಸೊ ಇಲ್ಲಿದೊಂದು ಆಚರಣೆ ವಿಚಾರ ಒಂಥರನೇ ಬ್ಯಾರೆನೇ ಅದ. ಸೊ ಇದು ಕೊರಗಜ್ಜ ಮತ್ತು ಗುಳಿಗ ದೇವಿ ದೇವರು ಅಂತೇಳಿ ಎರಡೂ ಮೂರ್ತಿಗಳಲ್ಲಿ.
ಆದಿಸ್ಥಳ ಕೊರಗಜ್ಜ ಟೆಂಪಲ್ ಅಂತೇಳಿ. ಸೊ ಕೊರಗಜ್ಜ ಟೆಂಪಲ್ ಸುಮಾರು ಟೆಂಪಲ್ಗಳು ಅತ್ತ. ಸೊ ಅವ್ರವ್ರ ದೈವತ್ವಕ್ಕೆ ಎಲ್ಲಿ ಬೇಕಾದ್ರೆ ಕಟ್ಕೊಂಡ್ರ. ಸೊ ಮೂಲತಃ ಸ್ಥಳ ಇಲ್ಲ ಅಂತಿದು ಪುತ್ತೂರು ಅಂತೇಳಿ, ಗುತ್ತಾರ ಅಂತೇಳಿ ಒಂಥರ ಫಾರೆಸ್ಟ್ ಒಂಥರ ಕಾರಣ ಆಗೈತೆ. ಸೊ ಇನ್ನೊಂದು ಹೇಳ್ಬೇಕಂದ್ರೆ ಈ ದೇವಸ್ಥಾನ ಏನದಲ್ಲ ಕೊರಗಜ್ಜ ಗುಳಿಗ ದೇವಿ ಏನು ಕೊರಗಜ್ಜ ದೇವಸ್ಥಾನ ಏನವಲ್ಲ ಮೂರ್ತಿಗಳು, ಅದಕ್ಕೆ ಒಟ್ಟ ಗರ್ಭಗುಡಿ ಕಟ್ಟಲ್ಲತ್ತ. ಸೊ ಅದೇ ಥರ ಏನದಲ್ಲ ಅದ್ರಾಗ ತೆಂಗಿನ ಮರದ ಅದೇ ಥರ ಅದ್ರಾಗೆ ಇಡ್ತಾರಂತ. ಬಟ್ ಆ ದೇವಸ್ಥಾನಕ್ಕೆ ಏನು ಕೊರಗಜ್ಜ ಮತ್ತು ಗುಳಿಗ ದೇವಸ್ಥಾನ ಏನು ಮೂರ್ತಿ ಅವಲ್ಲ, ಆ ಮೂರ್ತಿಗೆ ಯಾವ ಥರ ಗರ್ಭಗುಡಿ ಕಟ್ಟೋಂಗಿಲ್ಲತ್ತ. ಸೊ ಅದೇ ತೆಂಗಿಂದು ಚಪ್ಪರ ಹಾಕಿ ಅದ್ರಾಗೆ ಇಡ್ತಾರೆ, ಅದ್ರಾಗೆ ಇರೋದಂತವ್ರು. ಸೊ ಮಸ್ತ್ ಅಂತ ದರ್ಶನ ಗಿರ್ಶನ ಮಾಡಿ ಬಂದೆವು. ಸೊ ನಮ್ಮ ಇಲ್ಲಿಂದ ಪಯಣ. ಇಲ್ಲಿ ಮಳೆ ಬಂತು ಈಗ ಜಸ್ಟ್ ಆಗಾಯನೆ ಮಳೆ ಬಂದು ಕಿಷ್ಟು ನೀರಾಯಿತು. ಇಲ್ಲಿಂದ ಈಗ ನಾವು ಸೀದಾ ನಮ್ಮ ಮತ್ತೆ ಮಡಿಕೇರಿ ಹೋಗ್ಬೇಕು. ಸಾವಕಾಶ ಬಿಡೋಣ ನೋಡಿ, ಟೈಮ್ ಆಲ್ರೆಡಿ 3.
ಲಾಸ್ಟಿಗೆ ಹೋಗ್ತೇವ್ ನಾವು.
ಬೇಡ್ಕೊಂಡಿದ್ದೆಲ್ಲ ಆಗ್ತದ್ರಿ ಇಲ್ಲಿ.
ಹೌದ್ರಿ.
ಇಲ್ಲ, ನಾವು ಲಾಸ್ಟ್ ಸಾರಿನ ಬಂದಿದ್ದು.
ಇದು ಒಂದು ಕೊರಗಜ್ಜ ಟೆಂಪಲ್ ಮೊದಲಿಂದ ಹೇಳಿದ್ರು ಇಲ್ಲಿ.
ನಾವು ಸ್ವಲ್ಪ ಬೆಡ್ಕೊಂಡಿದ್ದೇವೆ ನೋಡಮ್ರಿ, ಬೆಡ್ಕೊಂಡು ಮುಂದೆ ಬರೋಣ ಅಂತೇಳಿ ವಿಚಾರ ಮಾಡುತ್ತೀವಿ ರೀ.
ಏನೋ ಬಿಡ್ಕೊಂಡ್ರಿ,
ಏ ನಾನು ನಮ್ಮ ಫ್ಯಾಮಿಲಿ ಸಂಗಡ ಬರೋದ ರೀ ಎಲ್ಲ ಪೂರ ಆದ್ಮೇಲೆ.
ಸರ್ ಬರ್ಬೇಕು ಸರ್. ಇಲ್ಲ ಟೆಂಪಲ್ ಬರೋದಂತದಲ್ಲ ಸರ್, ಇಲ್ಲಿ ಬಂದಿವಲ್ಲ ಸರ್ ಒಂಥರ ಬ್ಯಾರೆನೇ ಫೀಲ್ ಅದ ನೋಡ್ರಿ ಸರ್.
ಹಾ,
ಇಲ್ಲಿ ಹೋದೇವಲ್ರಿ, ಒಳಗೆ ಕೂತೇವಲ್ರಿ ಈಗ ಒಂಥರ ಇಲ್ರಿ, ಒಂಥರ ಅದು ವೈಬೇ ಬೇರೆ ನೋಡ್ರಿ ಇಲ್ಲಿ.
ಅದ ಏನ್ ನೆಮ್ಮದಿ ಅನಸ್ತಲ್ಲ ಮನುಷ್ಯ.
ಆ ಮೈಂಡ್ ಸೆಟ್ ಹಂಗೋ ಏನೋ ಗೊತ್ತಿಲ್ರಿ.
ಇಲ್ಲ ಅದು
ಸಿಮಿಟಿನ ರೋಡ್ ಎಲ್ಲಿ ಹೋದ್ರೂ ಈಗ ಸಿಮಿಟಿನ ರೋಡೇ ಜಾಸ್ತಿ ಆಗ್ಯದ. ಈ ಸಿಮೆಂಟ್ ರೋಡ್ ಮಾಡೋದ್ರಲ್ಲಿಂದ ಒಂದು ನಮಗೆ ಏನು ಲಾಸಪ್ಪ ಅಂದ್ರೆ ಒಂದು ಟೈರ್ ಜಲ್ದಿ ಸವಿತದ. ಸೊ ರೋಡ್ ಗ್ರಿಪ್ ಸಿಗಲ್ಲ ನಮಗೆ ಫಸ್ಟ್ ಆಫ್ ಆಲ್ ಓಡಿಸ್ಬೇಕಂದ್ರೆ. ಬಟ್ ಹಿಂಗೆ ಕಟ್ ಗಿಟ್ ಮಾಡಿದಾಗ ಕರೆಕ್ಟ್ ಗ್ರಿಪ್ ಸಿಗಲ್ಲ, ಆ ಕಡೆ ಈ ಕಡೆ ಹೋಗ್ಬಿಡ್ತದ. ಅದಕ್ಕೆ ಸಿಮೆಂಟ್ ರೋಡ್ ಅಂದ್ರೆ ನಂಗೆ ಸ್ವಲ್ಪ ಅಲರ್ಜಿ ಇದು ನನಗೆ. ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಲಾಸ್ ನಮಗೆ ಅದು.
ಹೆಲಿಕಾಪ್ಟರ್ ತಗೊಂಡ್ ಓಡಾಡ್ರಿ, ನಿಮ್ಗೆ ಯಾರು ಬ್ಯಾಡ ಅಂತಾರ?
ಹೆಲಿಕಾಪ್ಟರ್ ತೊಗೊಂಡು ಓಡೋಷ್ಟು ನಮ್ಮ ಅಪ್ಪಿನ ಗಳಿಸಿಲ್ಲ. ಇಲ್ಲ ಅಂದ್ರೆ ನಾನು ಯಾರಿಗಿದೆ ವಿಜಯ ಮೇಲೆ ನಂಗೆ ಲೋನ್ ತೊಗೋಬೇಕಾಗ್ತದ.
ಸಾಲ ಮಾಡ್ರಿ, ಸಾಲ ಮಾಡಿ ತಗೊಂಡ್ ಓಡಾಡ್ರಿ.
ಸಾಲ ಮಾಡೋದ್ರು ತುಪ್ಪ ತಿನ್ರಿ.
ನೋಡಿ, ಯಾರ ಶ್ರೀಮಂತ ಮನುಷ್ಯ ಆದ ರಾಷನ್ ಕಾರ್ಡ್ನ ನನ್ನ ಹೆಸರು ಇತ್ತಂತ ಹೇಳು, ಅದ್ರದಾಗ ನಿನಗ ಅರ್ಧ ಪಾಲ್ತು.
ಹಾ ರೀ, ಹಾ ಹೌದಪ್ಪ ಅಲ್ಲ, ಹಂಗಾಗ್ಬೇಕಾಗ್ತದ ಡೈಲಾಗ್ ಅದು ಹಿಂಗೆ ಆಗ್ತದ.
ಹಾ,
ಯಾರ
ವಿಜಯ ಮಲ್ಯನ ಮಗ ಅಂತಾನ ನಮ್ದು ಯಾವ್ದೇ ಕಡೆ ಕಾಲ್ ತೋರ್ಸನ್ಬೇಕಾಗ್ತದ ನಾವು.
ಬ್ಯಾಂಕಿಂಗ್ ಕೊಡ್ರಿ ಅವ್ರ, ಇಲ್ಲಾಂದ್ರ.
ನಂದ್ ಯಾವ್ದಾದ್ರ ಫ್ಯಾಮಿಲಿ ಲಿಂಕ್ ತೋರ್ಸು, ಆ ಬಂದ ಆಸ್ತಿಯಲ್ಲಿ ನಿನ್ಗ ಅರ್ಧ ನನಗ ಅರ್ಧ.
ಹಾ, ಅದೇನಂದ ಕಿಂಗ್ ಫಿಶರ್ ಟವರ್ ಅದಲ್ಲ ಸರ್, ತೊಗೊಂಬಿಡೋದು ನೀನೇ ಅಂತಲ್ಲ ಅವ್ರು.
ಹಾ, ನಿನಗೆ ಬರ್ದು ಕೊಡ್ತೀನಿ ಅದು.
ಇಲ್ಲ, ನನಗ ಬರಲ್ರಿ ಇಲ್ಲಿ ಇಂಡಿಯನ್ದು ಸಿಟಿಸನ್ಶಿಪ್ ಇಲ್ಲ ನಮ್ಮಲ್ಲಿ.
ಯಾರು ರೀ ನಿನ್ ಮೇಲೆ
US ಬರ್ತದ. ಈಗ ನಾನು ಬ್ಯಾಂಕ್ ಲೋನ್ ಹಿಂಗ್ ಕೊಡಲ್ಲ ಇಲ್ಲಿ, ಇಲ್ಲಾಂದ್ರ ನಾ ತೊಗೊಂಡ್ ಹಾರ್ ಬಿಡ್ತೇನೆ ಅತ್ತಾಗೆ.
ಕೇಳಿರ್ತಾರೆ ಅಂದ್ರಿ ಅಣ್ಣ ಇಲ್ಲಿ ಮುಂದೆ ಅಲ್ರಿ ನಿಂದಿರ್ಸರಣ್ಣ, ಇಲ್ಲಿ ಡಿವೈಡರ್ ಮೇಲೆ ನಿಂದಿರ್ಸಿ ಹಾರ್ಸ್ಬಿಡಮ್ಮ, ಇದು ಕಿರಿಕಿರಿ ಬ್ಯಾಡ್ರಿ.
ಹಿಂಗೆಲ್ಲ ನಂಗ ಹೆಲಿಕಾಪ್ಟರ್ ಗಿಲಿಕಾಪ್ಟರ್ ಇಲ್ಲ
ಇಲ್ಲ ಇಷ್ಟೆಲ್ಲ ಇಷ್ಟು ಈ ನಮ್ಮನ್ ತಾಳ್ಕೋದಾಗಲ್ರಿ, ಈ ಕಂಟ್ರೋಲ್ ಮಾಡ್ಕೋದಾಗಲ್ರಿ ಈ ಪರಿ.
ಈ ಪರಿ ತಲೆ ಹಿಂಸೆ ಕೊಟ್ರೆ
ನಂದು. ನಾ 18ನೇ ವಯಸ್ಸಿದ್ದಾಗ ಲಂಡನ್ ಸಿಟಿಸನ್ಶಿಪ್ ತೊಗೊಂಡಿನಿ, 21ನೇದಾಗ USA ತೊಗೊಂಡಿನಿ, 25ರ ದುಬೈ ಬರೋದಿತ್ತು, ಕೇಸ್ ಆಯ್ತು.
ಹಾ ಹಾ, ನೀ ಮಮ್ಮಿ ಹೊಟ್ಟಾಗಿದ್ದ ಯಾವತ್ ನೋಡಿದಿ?
ಅವಾಗ ನಾ ಇದ್ರ ಫ್ರಾನ್ಸ್ ಯುರೋಪಿಯನ್ ಕಂಟ್ರಿನಾಗ ಇದ್ದ ಅವಾಗ ಅಲ್ಲಿ ಆಕ್ಚುಲಿ ಅಲ್ಲೇ ಅಲ್ಲೇ ಆಗೈತೆ ನಂದು ಬರ್ತ. ಬಟ್ ಈಗ 2024 ದುಬೈ ಕೊಡೋದಿತ್ತು, ಗೋಲ್ಡ್ ಕಾರ್ಡ್ ಬರ್ತಿತ್ತು ದುಬೈದು, ಕೇಸ್ ಆಯ್ತು ಬಿಟ್ಟೆ.
ನೀವು ಮಾತು ಕೇಳಕ್ಕೆ ನೀವೆಲ್ಲ ನಂಬಿರ್ ಮತ್ತೆ ಇವನಟ್ಟು ನಮ್ಮಲ್ಲಿ ಸಲೀಂ ಬೇಕ್ ಯಾರೂ ಇಲ್ಲ ನಮ್ಮ ಬಿಡಿ ಅಂದಾಗ ಇವ ಏಳಕ್ಕ ಮಿನಿಸ್ಟ್ರ್ ಗಿನಿಸ್ಟ್ರ್ ಹೇಳ್ತಾನೆ, ಎಲ್ಲ ಸುಳ್ಳು ಇರ್ತದ. ಸುಮ್ಮ ಹೇಳ್ತಾನೆ ಕರೆ ಕರೆ ತಿಳಿದಕ್ಕೆ.
ಮತ್ತೆ ಚಂತರ.
ಸೊ ಈಗ ನಾವು ಮಂಗಳೂರ್ಲಿಂದ ಮಡಿಕೇರಿಗೆ ಹೊಂಟಿದ್ದೆವು. ಮಡಿಕೇರಿಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಸ್ವಲ್ಪ ಚಹಾ ಕುಡಿಬೇಕಂತೇಳಿ ಗಾಡಿ ಸೈಡಿಗೆ ಹಾಕೊಂಡಿದ್ದೆವು. ಸೊ ಇಲ್ಲಿ ಹಳ್ಳಿ ಹೋಟೆಲ್ ಅದ, ಇಲ್ಲೊಂದು ಒರಿಜಿನಲ್ ಚಾಯ್ಸ್ ಇದೆಯಾ, ಒಂದು original choice package drinking ವಾಟರ್ನು ಒಂದು ಒರಿಜಿನಲ್ ಚಾಯ್ಸ್ ಹೋಟೆಲ್ ಮೂಕಾಂಬಿಕಾ ಅಂತೇಳಿ. ಸೊ ಈಗ ಹೋಟೆಲ್ದಾಗ ಚಹಾ ಕುಡಿಬೇಕಂತ ಅದಕ್ಕೆ ಸ್ವಲ್ಪ ಪಾಪಡಿ ಏನೇನೋ ನೋಡೋಣ ಬರ್ರಿ. ಇಲ್ಲಿ ಒಳಗೆ ಶಿಸ್ತು ನಮ್ಮ ಮನುಷ್ಯರೆಲ್ಲ ಹೋಗ್ಯಾರ. ಈಗ ನೋಡ್ರಿ ಸ್ನ್ಯಾಕ್ಸ್ ಇಟ್ರೆ ಅಲ್ಲಿ ಶಿಸ್ತು ಸ್ನ್ಯಾಕ್ಸ್ ಇವೇನವ ಉಪ್ಪಿನಕಾಯಿ ನೀವು.
ಎರಡು ಲೆಮನ್ ಟೀ ಕೊಡು ಅಂತ ಬೈಟು ತೋರಿ ಅಣ್ಣ, ತೋರಿ ಬಿಸ್ಕಿಟ್ ಅವ ನೋಡಿ ಬಾರಿ.
ಪ್ರದೀಪ್ ಅಣ್ಣವ್ರು ಚಾ ಬಿಸ್ಕಿಟ್ ಪ್ರದೀಪ್ ಪಾರ್ಲೆ ಬಿಸ್ಕಿಟ್ ನೋಡ್ರಿ ಅಣ್ಣ.
ನಮ್ದು.
ಇಲ್ಲಿ ಬಾಳಿಕೆ ಬಜಿ ಮಾಡ್ತಾರ.
ಬಾಳೆಕಾಯಿ, ಬಾಳೆಹಣ್ಣು,
ಇದೇನು ಬಾಳೆ ಬಜೆ, ಬಾಳಿಕೆ ಬಜೆ, ಬಾಳೆಹಣ್ಣು.
ಬಾಳೆಹಣ್ಣು.
ಇದು
ಅದಕ್ಕೆ.
ಹಾಂ, ಎಗ್ ಬೋಂಡಾ.
ಎಗ್ ಬೋಂಡ.
ಸೊ ಎಗ್ ಬೋಂಡಾ ಅಂತ ಇದು ಬಾಳಿಕೆ ಬಜ್ಜಿ ಸ್ನ್ಯಾಕ್ಸ್. ಇಲ್ಲಿ ಚಾ ಇಟ್ರೆ ಫುಲ್ ಒಲಿ ಮ್ಯಾಗ ಮಾಡ್ತಾರದಲ್ಲ. ಇಲ್ಲೂ ಒಲಿ ಗ್ಯಾಸ್ ಗ್ಯಾಸ್ ಅದನ್ನ ಇದು. ಚಾ ನಮ್ದೇನಣ್ಣ ಇದು?
ಹ್ಞೂ, ನಿಮ್ದೇ ರೀ.
ರೈಟ್ ಅಣ್ಣ.
ಅದ ರೀ.
ಚಾ ಮಾತ್ರ ಸ್ವಲ್ಪ ಸಕ್ಕರೆ ಹೆಚ್ಚಿಗೆ ಇದ್ವಲ್ಲ ಮೇಡಮ್, ಶಿಸ್ತು ಚಾ ಅದಲ್ಲ. ಒಳಗಲ್ಲಿ ನೋಡ್ರಿ ಹ್ಯಾಂಗೆ ಕತ್ತಲು ಕತ್ತಲ ಅದಕ್ಕೆ ನೋಡ್ರಿ. ಅಡಿಕೆ ತೋಟ ಮನಿ ಅದಾನಿಲ್ಲ. ಸೊ ಮನಿ ಅದ ಅವ್ರದ್ದು ಇಲ್ಲಿ ಹೋಟೆಲ್ ಮಕ್ಕ ಮಕ್ಕ ಮನಿ. ಅಡಿಕೆ ತೋಟ ನೋಡ್ರಿ, ಅಡಿಕೆ ತೆಂಗಿನ ಗಿಡ, ತೆಂಗಿನಕಿಂತ ಕಮ್ಮ ಅಡಿಕೆದು ಜಾಸ್ತಿ ಪೂರ. ಒಂಥರ ಈ ಕಡೆ ಹೊರಗೆ ಫುಲ್ ಗ್ರೀನರಿ ವೆದರ್, ಭಾರಿ ವೆದರ್ದಾಗ ಇರ್ತಾರೆ ನೋಡಿ ಚಂತನ ಇವರು. ಫುಲ್ ಸಣ್ಣ ವಾತಾವರಣದಾಗ ಭಾರಿ ಇಂಥ ಕ್ಲೈಮೇಟ್ ಚಾ ಕುಡ್ದ ಒಂಥರ ಮಸ್ತ್. ಆ ಮಳೆ ಬಂದು 5 ನಿಮಿಷ ಆಗಿ ತಣ್ಣಗೆ ಬಿದ್ದಿರಲ್ಲ, ಮತ್ತೆ ಮಳೆ ಬರ್ತದೆ. ಇಲ್ಲ ಅದೊಂಥರ ಭಾಳ ವಿಚಿತ್ರ ಇಲ್ಲಿ. 5 ನಿಮಿಷ ಆಗಲ್ಲ, 5 ನಿಮಿಷ ಮಳೆ ಬರ್ತದೆ. ಅದು ಆ್ಯಕ್ಚುಲಿ ಹೋಗ್ಬೇಕಂದ್ರೆ ಎಲ್ಲೋ ಗುಡ್ಯಾಗ ಯಾವ ಗುಡ್ಯಾಗನು ಕ್ಯಾಮ್ರಾ ಬಿಡಲ್ಲ, ಅಲೋ ಇಲ್ಲ ಅಂತಂತ ಅದಕ್ಕಾಗ ನಾವು ಎಲ್ಲಿ ಕಿರಿಕಿರಪ್ಪ ಅಂತೇಳಿ ಒಟ್ಟ ಒಯ್ಯೋದಾಗಲಿಲ್ಲ. ಸೊ ಈಗ ಮಡಿಕೇರಿ ಹೋಗ್ತೀವಲ್ಲ, ಮಡಿಕೇರಿದು ಹೋಗಿ ಮಂದಾಲಪಟ್ಟಿ ಆಗಿರ್ಬೋದು, ಅಲ್ಲಿಂದ ಏನದ ಪೂರ್ತಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಪೂರ್ತಿ ನಿಮ್ಗೆ ತೋರಿಸ್ತೀನಿ. ಮಡಿಕೇರಿದು ಯಾವ್ದಷ್ಟು ನನ್ನ ಕೈಲಿ ಇಟ್ಕೊಳತ ಅದು ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ. ನಮ್ಮ ನಾಡು ನೋಡ್ರಿ, ಕರಿ ಚಾ ತೊಗೊಂಬಂದು ಕೂತ ಕರಿ ಚಾ ಕುಡ್ಲಿತನ. ಕರಿ ಕಾಪಿ ಕರಿ ಚಾ ಕುಡಿಯೋದೇ ಆಯ್ತು.
ಯಾಕಂದ್ರ ನಾ ಹಾಲಿನ ಪುಡಿ ಹಾಕ್ತಾರಪ್ಪ ಇಲ್ಲಿ ಕುಡಿಯಕ್ಕೆ ಮನ್ಸರ.
ಹಾಲು ಹಾಕ್ತಾರೆ, ನಡು ಹಾಲಿನ ಪುಡಿ ಹಾಕ್ತಾರೆ.
ಹೊಲ್ಸ ಅವು ಅದ್ರಿಂದ ಕಾಫಿ ಕೂಡ ಇಂಟ್ರೆಸ್ಟ್ ಹೊಲತ್ತದ.
ಹೌದು.
ನಾವು ಅದೇ ಆರ್ಸ್ ಕೂಡ ಮೊದ್ಲೇ ಅದ್ರಾಗ.
ಮತ್ತೆ ಮತ್ತೆ ಮತ್ತೆ
ವಾಸನಪ್ಪ.
ಮತ್ತೆ ಚಾಪಿ ಕುಡ್ದು ಅದು ತಿಂದ ರುಚಿ ಮತ್ತೆ ರುಚಿ ತಿನ್ನೋದು. ಹೋಟೆಲ್ ಕಂಬಿಕಾ.
ಮತ್ತೆ ನಾವ್ ಏನ್ ತಿಂತಿ ಇಂಪಾರ್ಟೆಂಟ್ ಇಲ್ಲ, ನಮ್ಮ ಮಷಿನ್ ಎಷ್ಟು ಸ್ಟ್ರಾಂಗ್ ಅದು ಇಂಪಾರ್ಟೆಂಟ್ ಅದ.
ಹಾಂ. ಹಾಂ, ಏನು ಸ್ಟ್ರಾಂಗು ಏನು ಸುದ್ದು ಏನು ಪಾಪಡಿ ನಾವು ಅಂತೇವೆ, ಇಲ್ಲ ಕೆಲವೊಂದು ಬೋಟಿನೂ ಅಂತಾರೆ ಅವಕ್ಕ.
ನೋಡಿ ನಾ.
ಅಂತೆಲ್ಲ ತಿನ್ಬಾರ್ದ್ರಿ, ಇಂಥ ಚಕ್ಕಿ ಇಕ್ಕಿ ತಿನ್ಬೇಕು ಹೆಲ್ದಿ.
ಕ್ಯಾಮ್ರಾ ಚಾಲು.
ವ್ಯೂ ನೋಡ್ರಿ ಹ್ಯಾಂಗ ಫುಲ್ಲ. ಈಗ ಇನ್ನ 5:30ಗೆ ಟೈಮ, 5:30ಗೆ ಈ ಥರ ಅದ ಮಡಿಕೇರಿ ರೋಡ್. ಸೊ ಮಡಿಕೇರಿ ಇನ್ನೊಂದು 10-15 ಕಿಲೋಮೀಟ್ರ್ ಅಷ್ಟೇ ಅದ. ಫುಲ್ಲು ಫಾಗ. ಅಲ್ಲಿ ನೋಡ್ರಿ ಫುಲ್ ವೆದರ್ ನೋಡ್ರಿ, ವೆದರ್ ಹೆಂಗದ ಇದರಿಂದ ಏನೂ ಕಾಣಿಸಲಾಗ್ಯದ. ಸರ್ ಫೋನ್ ಆರಾಮಾಗಿರಿ, ಹೋದ್ರಿ. ವೆದರ್ ಮಾತ್ರ ಅಲ್ಟಿಮೇಟ್. ಈ ವೆದರ್ ಸಲಿಂದ ಆಲ್ಮೋಸ್ಟ್ ಬರೋದು ಭಾಳ ಜನ. ನಾವು ಸಣ್ಣ ಕಾರ್ ಮ್ಯಾಗ ನಿಂತು ವಿಡಿಯೋ ಮಾಡ್ತಾ ಅದಕ್ಕೆ ಅಂತಾರಲ್ಲ ಭಾಳ ಜನ ಇದು ಕರ್ನಾಟಕದ ಕಾಶ್ಮೀರ್ ಅಂತ ಹೇಳಿ.
ಮಡಿಕೇರಿ ಬಂದ್ಬಿಟ್ಟು ಮಡಿಕೇರಿದಾಗ ಮಾತ್ರ ಭಾಳ ಜಬರ್ದಸ್ತ್ ಅದ. ಹಂಗೆ ಮಳಿ ಚಾಲೂ ಇದೆ ಈಗ ಹೊತ್ತಿ ಜಗ್ಗಿ ನೋಡ್ರಿ.
ಹಾಂ ರೀ.
ಹಾಂ ಅಣ್ಣ.
ಗಜ್ರಿ ಮತ್ತದು ಎಲ್ಲ ತೋರಿ.
ತೊಗೊಂಬಣ ತೊಗೊಂಬ್ರಿ. ನಿಂದ್ರಸೋಣ ಎಲ್ಲ ಸಡಿ ಎಲ್ಲರೂ ಹಾಕ್ತೀರಿ ನೋಡ್ರಿ. ಈಗ ರೂಮಿಗೆ ಹೊಂಟಿದ್ವಲ್ಲ, ಕಾಯಿಪಲ್ಯ ಕಲಸ ಅಂತೇಳಿ ಕಾಯಿಪಲ್ಯ ತಗೊಂಡು ಹೊಂಟಿದ್ವು. ಮಳಿ ನೋಡ್ರಿ ಆಗದ ಇಲ್ಲಿ. ಮಳಿ
ಮಳಿ ರೋಡ್ ನಮ್ಮ ಅಪ್ಪನ ಏನೋ ನೋಡ್ದ ನೋಡಿ ಈಗ ನೋಡಿ ಈಗ ಆಂಟಿ ಬಲ್ಲಿ ಕಲ ಸಿಗ್ತದ.
ಮಳಿ ಮಾತ್ರ ಹೇಗೆ ಹೊಂಟದ. ನಾಡೆ ಎಲ್ಲಿ ಹೋಗವಿ? ಚಿನ್ನ ಆಂಟಿ ಒಂದು ಚಂದ್ರ ಎರಡು ಪೂರ ಮೈನ ತೊಯ್ಲಿಕ್ಕೆ ಹತ್ತದ.
ಏ ಮುತ್ತಕ್ಕೆ ಬಂಡಲ್ ಇರುತ್ತಪ್ಪ, ನಮ್ಮ ಬಂಡಲ್ ಇರ್ತದ.
ಹಾಂ. ಇಲ್ಲ ಇಲ್ಲ.
ಹಾ, ಇಲ್ಲೇ ನಡಿ.
ಹಾಂ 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 ಕಾಯಿಪಲ್ಯ ಏನು ತಗೋ ನೋಡು.
ಮೆಣಸಿನಕಾಯಿ, ಟಮಾಟ, ಉಳ್ಳಾಗಡ್ಡಿ, ನುಗ್ಗೆಕಾಯಿ ಸಾಂಬಾರ್ ಮಾಡೋಣ.
ಎಲ್ಲ ಹೇಳ್ ಟೈಮ್. ಉಳ್ಳಾಗಡ್ಡಿ ಸ್ವಾಮಿ, ಉಳ್ಳಾಗಡ್ಡಿ ಎಷ್ಟು?
ಹಾ, ಉಳ್ಳಾಗಡ್ಡಿ 1 ಕಿಲೋ, ಟಮಾಟ 1 ಕಿಲೋ, ಸ್ವಲ್ಪ ಪಾವು ಕಿಲೋ ಮೆಣಸು, ಅರ್ಧ ಕಿಲೋ ಮೆಣಸಿನ್ಕಾಯಿ ತಗೋ.
1 ಕಿಲೋ. ಉಳ್ಳಾಗಡ್ಡಿ 1 ಕಿಲೋ, ಟೊಮಾಟೊ 1 ಕಿಲೋ ರೀ. ಪಾವು ಕಿಲೋ ಮೆಣಸಿನ್ಕಾಯಿ ಕೊಡ್ರಿ, ಅರ್ಧ ಕಿಲೋ ಮೆಣಸಿನ್ಕಾಯಿ.
ಇಲ್ಲ, ಅರ್ಧ ಕಿಲೋ ಮೆಣಸಿನ್ಕಾಯಿ.
ಸೊ ಇವೆಲ್ಲ ಏನು ಮಾಡ್ಬೇಕು ಈಗ? ರೂಮಿಗೆ ಹೋಗಿ. ಹಾಂ.
ಕೊತ್ತಂಬರಿ ಪಲ್ಯ.
ಹಾಂ, ಕಲಬುರಗಿ ಕಲಬುರಗಿ ನೋಡ್ರಿ. ನಮ್ಮ ಭಾಷೆ ನೋಡ್ರಿ ಸಾಕು, ಊರು ಯಾವ ವರ್ಷ ಕೇಳ್ತಾರ ಅನ್ನೋರು ಇವ್ರು. ಮಳಿ ಇಲ್ರಿ ನಾ ಅಲ್ಲಿ ಕಮ್ಮದ ಅಂತ ಪರಿ ನಿಮ್ಮ ಪ್ಲೇನ್ ಇಲ್ಲ, ಸ್ವಲ್ಪ ಕಮ್ಮದ ನಂಬಲ್ಲಿ. ಒಂದಪ್ಪ ಉಳ್ಳಾಗಡ್ಡಿ, ಟಮಾಟ, ಬೀನ್ಸ, ಗಜರಿ, ಕೊತ್ತಂಬರಿ, ಸೊ ನಿಂಬೆ ಎಲ್ಲ ಎಲ್ಲ ತೊಗೊಂಡು ಶಿಸ್ತು ಪಲಾವ್ ಮಾಡೋಕೆ ಈಗ ಹೋಗಿ ಹಂಗೆ ಹಾಲಿನ ಪ್ಯಾಕೆಟ್ ತೊಗೋತೇವೆ ನಾಡುಗ. ಯಾಕಂದ್ರೆ ಹೋಲ್ಲ
ಏ ಮತ್ತೆ ಮಳೆ ಮಾಡಿದ್ರೆ
ಮಳೆ ಇದ್ರ ಬಾ ನಾಡು, ಹಂಗೆ ಯಾಕೆ ಮಾಡ್ತಿದ್ದಿ? ನಮ್ಮ ಮನೆಗೆ ಹೋಗೋ ರೋಡಿಗೆ ರೋಡ್ಗಳು ಒಂಥರ ಗುಡ್ದಾಗ ಇದ್ರಾಗ ಇರ್ದಂಗ ಆಡ್ತಾರೆ ಮನ್ಸರ್ನ ಇದ್ರಾಗ ರೀ, ಗುಪ್ತ ಕಾಶಿದಾಗ ರೀ, ಜ್ಯೋತಿರ್ಲಿಂಗ ಲದಾಡ್ ಹೋಗ್ಬೇಕಾರ ಹಿಂಗೆ ಅದು ನೋಡ್ರಿ.
ಏ ಹ್ಮ್. ಹಾ. ಹಾ.
ಆ ರೆಸಾರ್ಟಿಗೆ ಮ್ಯಾಗ ಹೈಟಿಗೆ ಹೋಗ್ಬೇಕಂದ್ರ ಆಗೊಂಬೆ ಘಾಟ್ನೂ ಅಲ್ಲ, ಆಗೊಂಬೆಕ್ಕಿಂತ ದೊಡ್ಡ ಅಡ್ವೆಂಚರ್ ಅದಂಗ ಇದು.
ಹಾ, ಮನಿಗೆ ಹೋಗ್ಬೇಕಂದ್ರೆ ಆಗೊಂಬೆ ಘಾಟಿಗೆ ಹೋದಂಗ ಆಗ್ತದ.
ಮಂದಲ್ಪಟ್ಟಿ ಹೋದಾಗ ನಮ್ಮ ಮನೆಗೆ ಹೋಗ್ಬೇಕಂದ್ರ ಪೂರಾ ಮಂದಲ್ಪಟ್ಟಿ ಹೋದಂಗ ರೀ ಸಿಂಗಲ್ ಹೊಡ್ದಾಗ.
ಸೀದಾ ಕಡೆ ಇರ್ತದ ಅಲ್ಲಿ ಹಿಂಗ.
ಅಬ್ಬಾ,
ಆ ಎಲ್ಲ ಲುಂಗ್ಯಾಗ ಗಾಳಿ ಹೋಗ್ತದ, ಲುಂಗ್ಯಾನು ಗಾಳಿ ಹೊಂಟದ.
ಅಂತೂ ಬಂದೆ ನೋಡ್ರಿ ನಮ್ಮ ಮನೆಗೆ. ನಾಡು ಏನೋ ಬಿತ್ತು, ಯಾರ್ದೋ ಏನೋ ಬಿತ್ತು ನೋಡು, ಚಿಳ್ಳ ಅಂತೇಳಿ.
ಏನ್ ಬಿತ್ತು ಅಂದೆ?
ಸೊ ರೂಮಿಗೆ ಬಂದೆ, ನಮ್ಮ ಲಗೇಜಿಗೆ ತೊಗೊಂಡು ಸೀದಾ ನಾಡು ಇಲ್ಲಿ ಬಂದು ಆಡು, ಜಲ್ದಿ ಸಾಮಾನು ತಗೋ. ಸೊ ಈಗ ರೂಮಿಗೆ ಬಂದು ಶಿಸ್ತಪ್ಪೆಲ್ಲ ಫ್ರೆಶ್ ಅಪ್ ಆಗಿ ಆಮ್ಯಾಗ ಅಡುಗೆ ಮಾಡೋ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಎಲ್ರಿಗೂ.